ಗುಡಿಬಂಡೆ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ಆಡಳಿತ, ಶಿಕ್ಷಣ ಇಲಾಖೆ, ಪಟ್ಟಣ ಪಂಚಾಯಿತಿ ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಗುಡಿಬಂಡೆ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಸವಿತಾ ರುದ್ರಗೌಡ ಚಿಕ್ಕನಗೌಡರ್ ಯೋಗದ ಮಹತ್ವವನ್ನು ತಿಳಿಸಿದರು. ನಂತರ ಮಾತನಾಡಿದ ಅವರು, ಯೋಗ ಮಾಡುವುದರಿಂದ ಮಾನಸಿಕ ಮತ್ತು ದೈಹಿಕ ನೆಮ್ಮದಿ ಸಿಗುತ್ತದೆ. ದಿನನಿತ್ಯ ಯೋಗ, ವ್ಯಾಯಾಮ, ಪ್ರಾಣಾಯಾಮ ಮಾಡಿದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಎಲ್ಲರೂ ಪ್ರತಿದಿನ ಯೋಗಾಭ್ಯಾಸ ಮಾಡಿ. ಇಂದಿನ ಕಾಲದಲ್ಲಿ ಕೆಲಸದ ಒತ್ತಡ ಮತ್ತು ಆಧುನಿಕ ಜೀವನ ಶೈಲಿಯಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿವೆ. ಯೋಗವು ಇದಕ್ಕೆ ಪರಿಹಾರ ಒದಗಿಸುತ್ತದೆ ಎಂದು ನ್ಯಾಯಾಧೀಶರು ತಿಳಿಸಿದರು.
ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಈ ಒಂದು ವಿಶ್ವ ಯೋಗ ದಿನಾಚರಣೆಯನ್ನ ನಾವು ಆಚರಿಸ್ತಿರುವಂತಹ ಮೂಲ ಉದ್ದೇಶ ಏನಂತಂದ್ರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಮುಂಚೆ ಅಂದ್ರೆ ನಮ್ಮ ತಾತಂದ್ರ ಕಾಲದಲ್ಲೆಲ್ಲ ಅವರು ಹೊಲಗಳಲ್ಲೆಲ್ಲ ಹೋಗಿ ದುಡಿತಾ ಇದ್ರು. ಅವ್ರಿಗೆ ಒಂದು ದೈಹಿಕವಾದಂತ ವ್ಯಾಯಾಮ ಆಗ್ತಾ ಇತ್ತು. ಅವ್ರು ವ್ಯಾಯಾಮ ಮಾಡ್ಬೇಕು ಅಂತ ಮಾಡಕ್ ಹೋಗ್ತಾ ಇರ್ಲಿಲ್ಲ. ಅವ್ರು ಮಾಡುವಂತ ಕೆಲಸದಲ್ಲಿ ಅವ್ರಿಗೆ ದೈಹಿಕ ವ್ಯಾಯಾಮ ಸಿಗ್ತಾ ಇತ್ತು. ಅವ್ರು ಏನೋ ಒಂದು ಊಟ ಮಾಡ್ತಾ ಇದ್ರು, ಅದು ಒಳ್ಳೆಯ ಊಟ ಆಗಿತ್ತು. ಆಹಾರ ಪದಾರ್ಥಗಳು ಏನ್ ಸೇವನೆ ಮಾಡ್ತಾ ಇದ್ರು ಅದ್ರಲ್ಲಿ ಯಾವುದೇ ರಾಸಾಯನಿಕ ಪದಾರ್ಥಗಳು ಇರ್ತಾ ಇರ್ಲಿಲ್ಲ. ಹಾಗೂ ಈಗೇನ್ ನಾವ್ ಅಂತೀವಲ್ಲ ಫಾಸ್ಟ್ ಫುಡ್ಸ್, ಎಲ್ರಿಗೂ ಇಷ್ಟ ಅನ್ಸುತ್ತೆ. ಪಿಜ್ಜಾ, ಬರ್ಗರು, ಕೇಕ್ಸು, ಮಂಚೂರಿಯನ್ ಐಟಮ್ಸು ಎಲ್ರಿಗೂ ಇಷ್ಟ ಅಲ್ಲ? ತಲೆ ಅಲ್ಲಾಡ್ತಾ ಇದಾರೆ ಎಲ್ರು. ಎಲ್ರಿಗೂ ಇಷ್ಟ, ತಿನ್ಬೇಕು ನಿಜ. ಆದ್ರೆ ಎಷ್ಟು ತಿನ್ಬೇಕು ಅಷ್ಟು ತಿನ್ಬೇಕು. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ರೂ ಕೂಡ ಫಾಸ್ಟ್ ಫುಡ್ಸ್ಗೆ ಎಷ್ಟು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಅಂತಂದ್ರೆ, ನಾವು ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಮೂಲ ಆಹಾರವನ್ನ ಜಾಸ್ತಿ ತಿಂತಾ ಇಲ್ಲ. ಅದರಿಂದ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಈಗ ಚಿಕ್ಕ ಮಕ್ಕಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಚಿಕ್ಕ ಮಕ್ಕಳು ಅಷ್ಟೇ ಅಲ್ಲ, ಅವ್ರ ತಂದೆ ತಾಯಿ ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಎಷ್ಟು ಗಮನ ಹರಿಸ್ಬೇಕು ಅಂತ ಮಕ್ಕಳಿಗೆ ಹೇಳ್ತಾ ಇದ್ದಾರೋ ಅಷ್ಟೇ ಅವರ ದೈಹಿಕ ಆರೋಗ್ಯದ ಬಗ್ಗೆ ಅಥವಾ ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅದು ಎಲ್ಲಾ ತಂದೆ ತಾಯಿ ಈಗಿನ ಕಾಲದಲ್ಲಿ ಮಾಡ್ತಾ ಇರುವಂತ ತಪ್ಪಾಗಿದೆ. ಆ ನಿಟ್ಟಿನಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದೇನಂತಂದ್ರೆ, ತಂದೆ ತಾಯಿ ಆಗ್ಲಿ ಅಥವಾ ಶಾಲೆಯಲ್ಲಿ ಶಿಕ್ಷಕರಾಗ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಏನ್ ಒತ್ತು ಕೊಡ್ತಾ ಇದ್ದಾರೋ ಅದೇ ರೀತಿ ಅವರ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೂ ಒಂದು ಒತ್ತನ್ನ ಕೊಡ್ಬೇಕು. ಈಗಾಗಲೇ ನಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದ್ ಕ್ಲಾಸು ಅವ್ರಿಗೆ ಆಟಕ್ಕಂತಾನೆ ನಾವು ರಿಸರ್ವ್ ಮಾಡಿದ್ವಿ. ಅದೇ ರೀತಿ ಮಕ್ಕಳಿಗೆ ಯೋಗ ಒಂದು ಕಂಪಲ್ಸರಿ ಕಡ್ಡಾಯವಾದಂತಹ ಒಂದು ಕ್ಲಾಸನ್ನು ಹಾಕೋದು ಉತ್ತಮ. ಆದಷ್ಟು ಮಕ್ಕಳಿಗೆ 7ರಿಂದ 8 ಗಂಟೆ ಸಮಯದಲ್ಲಿ ಎದ್ದು ಶಾಲೆಗೆ ಬರ್ಲಿಕ್ಕೆ ಆಗದೆ ಇದ್ರು ಕೂಡ ಅವ್ರು ಇರುವಂತಹ ಪ್ರದೇಶದಲ್ಲಿ ಎಲ್ಲಾ ಮಕ್ಕಳು ಕೂಡಿ ಒಂದು ಪ್ರದೇಶದಲ್ಲಿ ಯೋಗ ಅದು ಮಾಡಿದ್ರೆ ಅವ್ರ ಆರೋಗ್ಯಕ್ಕೆ ಒಳ್ಳೆಯದು. ಯೋಗ ಅನ್ನೋದು ಕೇವಲ ಆರೋಗ್ಯ, ಅವರ ದೈಹಿಕ ಆರೋಗ್ಯ ಅಲ್ಲ, ಮಾನಸಿಕ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದೇ ರೀತಿ ಹೇಳ್ಬೇಕಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಿನ ಸಮಯದಲ್ಲಿ ನಾವೆಲ್ಲರೂ ಕೆಲಸದ ಒತ್ತಡದಲ್ಲಿ ತುಂಬಾ ಇದ್ದೀವಿ. ಆ ಕೆಲಸದ ಒತ್ತಡದಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕೆಡ್ತಾ ಇದೆ. ಅದಕ್ಕೆ ದೊಡ್ಡವರು ಕೂಡ, ಕೆಲಸ ಮಾಡ್ತಿರುವಂತವರು ಕೂಡ ಯೋಗವನ್ನ ದಿನನಿತ್ಯದಲ್ಲಿ ಮಾಡ್ಬೇಕು, ಅದನ್ನ ರೂಢಿ ಮಾಡ್ಕೊಂಡು ತಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ತಾಲೂಕು ಮಟ್ಟದ ಯೋಗ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಗ್ಬತುಲ್ಲಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಕುಮಾರಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಬಾಶಿರಿನ್, ವಕೀಲರ ಸಂಘದ ಅಧ್ಯಕ್ಷ ಟಿ ಅಶ್ವಥ್ ರೆಡ್ಡಿ, ನೌಕರರ ಸಂಘದ ಅಧ್ಯಕ್ಷರ ಕೆವಿ ನಾರಾಯಣಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿ ಮಂಜುನಾಥ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನ್ಯಾಯಾಲಯದ ಶಿರಸ್ತೇದಾರ್ ನಟರಾಜ್, ವಕೀಲ ಬಾಬಾಜಾನ್, ಶಿಕ್ಷಣ ಇಲಾಖೆಯ ಟಿಪಿಒ ಮುರಳಿ, ದೈಹಿಕ ಶಿಕ್ಷಕ ಮನೋಹರ್, ಕಂದಾಯ ಇಲಾಖೆಯ ವಿಎ ಸುದರ್ಶನ್, ತಾಲೂಕು ಸಮಾಜ ಕಲ್ಯಾಣ ಹಾಗೂ ಬಿಸಿಎಂ ಇಲಾಖೆಯ ಹಾಸ್ಟೆಲ್ ಮೇಲ್ವಿಚಾರಕರು, ನ್ಯಾಯಾಲಯದ ಸಿಬ್ಬಂದಿ, ಬಾಲಕಿಯರ ಶಾಲೆಯ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.